ನಮಗಿಲ್ಲಿ ಸ್ವಲ್ಪ ಸ್ವಾಭಿಮಾನ ಜಾಸ್ತಿ.
ಹ್ಞೂ ಹ್ಞೂ
ಇನ್ನೊಬ್ರ ಹತ್ರ ಕೇಳಲ್ಲ, ಇನ್ನೊಬ್ರ ಹತ್ರ ಅಣ್ಣ ಅಪ್ಪ ಅದಕ್ಕೆ ಅಂತ ಆ ಥರ ಬರಲ್ಲ. ಒಂಥರ ಸ್ವಾಭಿಮಾನ ತುಂಬ ಜಾಸ್ತಿ. ಅದು ನಮಗೊಂದು ಸಲ ಕೈ ಕೊಡುತ್ತೆ ಅದು. ಕೆಲವರು ಎಕ್ಸ್ಪೆಕ್ಟ್ ಮಾಡ್ತಾರೆ ಬಂದು ಕೇಳಬೇಕು ನೋಡಬೇಕು ಅಂತ. ಅದು ನನಗೂ ಬಂದಿಲ್ಲ, ನನ್ನ ಮಕ್ಕಳಿಗೂ ಬಂದಿಲ್ಲ.
ಪಡಿಯಚ್ಚು, ಅಮ್ಮನ ಪಡಿಯಚ್ಚು.
ಯಾರು ಲಕ್ಷಣ ಯಾರು ಮರ್ಯಾದೆಯಾಗಿ ಕರೆದು ಹಾಡಬೇಕು, ಆ್ಯಕ್ಟ್ ಮಾಡಬೇಕು ಅಂತಂದರೆ ಮಾಡ್ತಾರೆ ಅಷ್ಟೇ ಹೊರತು ನಮ್ಗೆ ಒಂದು ಅವಕಾಶ ಕೊಡಿ. ರಾಜ್ಕುಮಾರ್ ಹತ್ರನೇ ನಾನು ಕೇಳಲಿಲ್ಲ, ಕೇಳಿದ್ರು ಕೊಟ್ಟಿರೋರು ಏನೋ ಪಾಪ. ಅಷ್ಟು 15-16 ಪ್ರೋಗ್ರಾಮ್ ಕೊಟ್ಟಿದ್ದೀನಿ, ಒಂದಿನ ನಾನು ಕೇಳಲಿಲ್ಲ.
ಬಟ್ ಅಣ್ಣವ್ರು ನಿಮ್ಮನ್ನು ಹೊಗಳ್ತಿದ್ರ, ಹೇಳಿದ್ರ ನಿಮ್ಮ ಹಾಡು ಬಗ್ಗೆ ಹೇಳಿದ್ರ?
ಹೌದು, ಹಾಂ, ನಾನು ಅವರು ಸಹ ಗಾಯಕಿಯಾಗಿ ಹಾಡ್ತಾಯಿದ್ದೆ ನಾನು.
ಹಾಂ, ಬಟ್
ತುಂಬ ಗೌರವ, ಅವ್ರ ಜೊತೆನೇ ಕರ್ಕೊಂಡೋಗೋರು, ಕರ್ಕೊಂಡು ಸುನೀಲ ಹೋಟೆಲ್ ಇದ್ದಾಗಲೇ ನಾನು ಕಾರ್ಯಕ್ರಮಗಳೆಲ್ಲ ಕೊಡ್ತಾಯಿದ್ದೆ ಅವ್ರ ಜೊತೆ.
ನೈಸ್ ನೈಸ್.
ಆಮೇಲೆ ನಾನು ಬ್ಯುಸಿ ಆಗಿಬಿಟ್ಟೆ, ಆಮೇಲೆ ಬಿಟ್ಟೆ. ಅದಕ್ಕೆ ದೇವರು ನನಗೆ ಬಯಸದೇ ಬಂದ ಭಾಗ್ಯ ಅಂತಿದೆಯಲ್ಲ, ತುಂಬ ಇದೆ ಎಲ್ಲದಕ್ಕೆ. ಫಸ್ಟು 92ನೇ ಇಸ್ವಿ ರಾಜ್ಯೋತ್ಸವ ಬಂತು ಆವಾಗ. ಆಮೇಲೆ ಅವತ್ತೇ ಅದೇ ವರ್ಷ ಆವಾಗ ನಾನು ಅಮೆರಿಕ ಹೋಗಿದ್ದೆ. ಆಮೇಲೆ ಅದೇ ವರ್ಷ ಅಕಾಡೆಮಿ ಅವಾರ್ಡ್ ಬಂತು. ಆಮೇಲೆ ಮೊದಲನೇ ಸಲ ಕೆಂಪೇಗೌಡ ಅವಾರ್ಡಿಗೆ ನಾನು.